ದುಬೈ ಮೇಕಪ್ ನೋಡ್ತೀರಾ? ವಾ ತೋರ್ಸು. ಆಲೂಗೆಡ್ಡೆಗೆ ಪಿಂಪಲ್ಸ್ ಆಗಿದೆ ಎಲ್ಲ ಇರಲಿ. ಸೊ ಇದು ನೋಡಿ, ಈ ರೋಸ್ ಬೊಕ್ಕೆ ನಾನೇ ಮಾಡಿದ್ದು. ನಾನು ಮಾಡಿರೋ ಸ್ಯಾಟಿನ್ ಬೊಕ್ಕೆ ನೋಡಿದ್ರಲ್ಲ, ಈ ರೋಸ್ ನೋಡಿ ಎಷ್ಟು ಸಕ್ಕತ್ತಾಗಿದೆ ಅಲ್ಲ. ಸೊ ಸ್ಟಮಕ್ ಪೇನ್ ಅಂತ ಇರಿದ್ರೆ ಈ ಥರ ಬ್ಯಾಗ್ ತರಿಸ್ಕೊಳ್ಳಿ, ಚೆನ್ನಾಗಿದೆ. ಇದ್ದ ಒಂದು ಚಿನ್ನದ ಸರನು ಅಡ ಇಟ್ಟು ಹೊಸ ಮೊಬೈಲ್ ತಗೊಂಡೆ. ಯಾಕೆ ಮನೆ ದಬಾಕೊಂಡವಳೆ, ನನ್ನ ಹತ್ರ ಜಗಳ ಮಾಡ್ಕೊಂಡು ಹೋದ್ಲಾ. ನಮ್ಮ ಅಕ್ಕನ ಮನೆ ಹತ್ರ ಒಂದ್ಸತಿ ದಬಾಕೊಂಡು. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Anjaligowda. ಸೊ ಕಷ್ಟಪಟ್ಟು ಇದ್ದ ಒಂದು ಚಿನ್ನದ ಸರನು ಅಡ ಇಟ್ಟು ಹೊಸ ಮೊಬೈಲ್ ತಗೊಂಡೆ. ಯಾಕೆ ಗೊತ್ತಾ? ಒಂದೇ ರೀಸನು, ಕಂಟೆಂಟ್ನ ಚೆನ್ನಾಗಿ ಮಾಡಬೇಕು, ಆ ಕ್ಲಾರಿಟಿ ಚೆನ್ನಾಗಿರಬೇಕು ಅಂತ ಹೇಳ್ಬಿಟ್ಟು ತಗೊಂಡೆ. ಇನ್ನೂ ಕಟ್ತಾ ಇದ್ವಿ ತಿಂಗಳಿಗೆ. ಓಕೆ, ಅದೆಲ್ಲ ಇರಲಿ. ಸೊ ಇದು ನೋಡಿ, ಈ ರೋಸ್ ಬೊಕ್ಕೆ ನಾನೇ ಮಾಡಿದ್ದು. ಹೇಗಿದೆ? ಚೆನ್ನಾಗಿದೆಯಾ? ಸ್ಯಾಟಿನ್ ಟೇಪ್ ಬರುತ್ತಲ್ಲ, ಅದರಿಂದ ಮಾಡಿರೋದು. ಸೊ ಲೆವೆನ್ ಲೆವೆನ್ನ ಯಾರೆಲ್ಲ ಫಾಲೋ ಮಾಡ್ತೀರಾ? Eleven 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 angels time. ಈ ಒಂದು ಟೈಮಲ್ಲಿ ಏನೇ ಬೇಡ್ಕೊಂಡ್ರು ಆಗುತ್ತಂತೆ. ನಾನೇ ಹಾಯ್ ಮಾಡೆ, ಕಾಣಿಸ್ಲಿಲ್ಲ, ಹಾಯ್ ಮಾಡಿದ್ದು.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನಮ್ಮ ಏರಿಯಾದ ಹುಡುಗಿ ಯಾವಾಗಲೂ ಮಾತಾಡ್ಸ್ತಾ ಇರ್ತಾಳೆ. ಓಕೆ, ಚೆನ್ನಾಗಿದೆಯಾ? ಕಂಟೆಂಟ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಏನಂತ ಮಾಡೋದು ಅಂತ ಗೊತ್ತಿಲ್ಲ.
ಮುಚ್ಚ ಬಾಯಿ.
ನೂರಾರು ಯೋಚನೆಗಳು, ನೂರಾರು ಕಂಟೆಂಟ್ಗಳು ಮನಸ್ಸಿಗೆ ಬರುತ್ತೆ, ಬಟ್ ಅದೆಲ್ಲ ಎಕ್ಸಿಬಿಟ್ ಮಾಡೋದಕ್ಕೆ ಹೆಂಗೆ ಮಾಡೋದು ಅಂತ ಗೊತ್ತಾಗಲ್ಲ. ಸೋಲೋ ಹೆಂಗೆ ಮಾಡೋಣ ಅಂತ ನಿನ್ನೆ ನಮ್ಮ ಅಕ್ಕಂಗೆ ಕೇಳಿದೆ, ಒಂದು ವೀಡಿಯೋ ಮಾಡೋಣ ಅಂತ. ಅವಳು ಹೇಳಿದ್ಲು ಇವತ್ತಾಗಲ್ಲ, ನಾಳೆ ಮಾಡ್ತೀನಿ ಅಂತ. ಸೊ ನಾನೇ ಮೊಬೈಲ್ ಇಟ್ಟು ಮಾಡೋಣ ಅಂತ ಹೇಳಿದ್ರೆ ಅದು ಕರೆಕ್ಟಾಗಿ ಬರ್ತಾಯಿಲ್ಲ. ನನಗೆ ಯಾವ ಥರ ಒಂದು ಔಟ್ಪುಟ್ ಬೇಕು ಆ ಥರ ಬರ್ತಾಯಿಲ್ಲ. ಸೊ ಬೆಳಗ್ಗೆ ಬೇಗ ಎದ್ದೇಳೋಣ ಆರು ಗಂಟೆಗೆ ಅಂತ ಅಂದ್ಕೊಂಡೆ, ಬಟ್ ಕೊನೆಗೆ ಎದ್ದಿದ್ದು ಹತ್ತು ಗಂಟೆ. ಎದ್ದಿದ್ದು ಹತ್ತು ಗಂಟೆ.
ಯಾವ
ಈ ಲೇಸಿನೆಸ್ ಜೊತೆಗೆ ಕನ್ಸಿಸ್ಟೆನ್ಸಿ ಇಲ್ಲ, ಕನ್ಸಿಸ್ಟೆನ್ಸಿ ಜೊತೆಗೆ ಸಪೋರ್ಟ್ ಇಲ್ಲ.
Any problem, different different problem.
Start ಮಾಡೋಣ ನಾವು. ಸೊ ಪ್ರತಿ ಸರ್ತಿ ನಾನು ಅಂದ್ಕೊಳ್ತೀನಿ, ಈ ಸಲ ಪೀರಿಯಡ್, ಈ ಪೀರಿಯಡ್ ಮುಗಿದ ತಕ್ಷಣ ನೆಕ್ಸ್ಟಿಂದ ಸ್ಟಾರ್ಟ್ ಮಾಡಿಬಿಡೋಣ ಅಂತೇಳಿ. ಕೊನೆಗೆ ಎಂಡ್ ವಿತ್ ಎಗೇನ್ ಒಂದು ತಿಂಗಳಾಗೇ ಬಿಡುತ್ತೆ, ಮತ್ತೆ ಹೊಟ್ಟೆ ನೋವು ಅದೇ ಆಗುತ್ತೆ. ಸೊ ಎಲ್ಲರೂ ಮುಂದೆ ಹೋಗ್ತಾನೆ ಇದ್ದಾರೆ, ನಾವು ಅವ್ರ ಮುಂದೆ ಹೋಗೋದನ್ನ ಹಿಂಗೆ ನೋಡ್ತಾ ಇದ್ದೀವಿ ಹೊರ್ತು ಇನ್ನೂ ಹಿಂದೆನೇ ಇದ್ದೀವಿ. ಸೊ ಎಲ್ಲರೂ ಮುಂದೆ ಹೋಗ್ತಾನೆ ಇದ್ದಾರೆ, ನಾವು ಅವ್ರ ಮುಂದೆ ಹೋಗೋದನ್ನ ಹಿಂಗೆ ನೋಡ್ತಾ ಇದ್ದೀವಿ ಹೊರ್ತು ಇನ್ನೂ ಹಿಂದೆನೇ ಇದ್ದೀವಿ.
ಓಕೆ, ನಾವು start ಮಾಡೋಣ ನಮ್ಮ ಜರ್ನಿನ. ಸೊ ಹಳೆ ಅಕೌಂಟಲ್ಲೇ ವರ್ಕ್ ಮಾಡಲಾ ಅಥವಾ ಹೊಸ ಅಕೌಂಟ್ನ ನಾನು ತಗೊಂಡು ರೀ ಸ್ಟಾರ್ಟ್ ಮಾಡಲಾ ಏನಂತ ನೀವೇ ಹೇಳಿ. ಓಕೆ, ಸೊ ಯಾರೇ ನೋಡಲಿ ಯಾರೇ ಇದು ಮಾಡಲಿ, ನಮಗೇನು ವರೀಸ್, ನಮ್ಮ ಕ್ಯಾಮ್ರಾ ನಮ್ಮ ಕಣ್ಣು ಅಲ್ಲಿದ್ದರೆ ಸಾಕು, ಬೇರೆ ನೋಡಲಿ ಬಿಡಲಿ ನಮಗೇನು ಚಿಂತೆ, ಏನಂತೀರಾ? ಸೊ ಈಗ ಮನೆಯಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡೋಣ. ಅದು ಮಲ್ಗೋದಬ್ಳು ಊರಗ್ಲ ಹಾಕೊಂಡಿದ್ದೀನಿ ಹಾಸಿಗೆ, ಸೊ ಅದನ್ನು ಕ್ಲೀನ್ ಮಾಡಿಬಿಡೋಣ. ನಮ್ಮ ಅಕ್ಕ ಅಲ್ಲಿಂದನೇ ನೋಡ್ತಾ ಇದ್ದಾಳೆ, ಕಾಣಿಸ್ತಿದ್ದಾಳ? ಸೊ ಟೈಮ್ ಬಂದು ಎರಡು ಕಾಲು. ಈಗಷ್ಟೇ ನಾನು ಮಾಡಿರೋ ಸ್ಯಾಟಿನ್ ಬೊಕ್ಕೆ ನೋಡಿದ್ರಲ್ಲ, ಈ ರೋಸ್ ನೋಡಿ ಎಷ್ಟು ಸಕ್ಕತ್ತಾಗಿದೆ ಅಲ್ಲ, ನನ್ನ ಅಕ್ಕ ತಂದಿರೋದು. It's beautiful ಆಗಿದೆ ನೋಡಿ. ಇನ್ನೂ ಅರಳ್ತಾ ಇದೆ, ಒಂದು ಆಲ್ರೆಡಿ ಅರಳಿದೆ, ಇನ್ನೊಂದು ಅರಳ್ತಾ ಇದೆ. ವಿಡಿಯೋನ್ ಬಿಡಿ, ನನ್ನ ಮೊಬೈಲಲ್ಲಿ ಸಾವಿರ ಇರುತ್ತೆ. ನಮ್ಮ ಅಕ್ಕ ನೋಡಿ, ಏನಾಯ್ತು ನನ್ನ ತಂಗಿಗೆ, ಸಡನ್ ಸಡನ್ ಏನು ಹಿಂಗೆ ಆಡ್ತಾವಳೆ ಅಂತ ನೋಡ್ತಾಳೆ.
ಎಲ್ಲ ಎಲ್ಲ ಇವಾಗ ತೆಗ್ದು ನಾವು ತೋರಿಸ್ತಾ ಇದ್ದಾಳೆ. ಹಂಗೆ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ರೆ ಖುಷಿ ಆಗ್ಬಿಡುತ್ತೆ.
ಇದೆ ಅಲ್ವಾ, ನಾನು ಕ್ಲೀನ್ ಮಾಡ್ತೀನಿ ಅಂತ. ನನಗೆ ಕ್ಲೀನ್ ಮಾಡೋಕೆ ಹೋಗುವಾಗಲೇ ಹೇಳ್ತಾರೆ ಕ್ಲೀನ್ ಮಾಡು ಅಂತ. ಆಗ ಅನ್ಸುತ್ತೆ ಯಾಕೆ ಕ್ಲೀನ್ ಮಾಡಬೇಕು ಅಂತ. ಸೊ ಸರಿ ಮಾಡೋಣ, ಕ್ಲೀನ್ ಮಾಡಲೇಬೇಕಲ್ಲ, ಕ್ಲೀನ್ ಮಾಡಿಬಿಡೋಣ. ಎಲ್ಲ ಹಿಂಗಿರೋ ಮನೇನ ಹಿಂಗಂದ ತಕ್ಷಣ ಕ್ಲೀನ್ ಆಗಿಬಿಡ್ಬೇಕು.
ಹಿಂಗ ಅಂದ ತಕ್ಷಣ ಸಾಯಂಕಾಲ.
ಆಗಲ್ಲ, ನೋಡ್ಕೊಂಬಿಡಿ ನೀವೇನೆ ಎಷ್ಟಿದೆ. ನಾಲ್ಕರತ್ತೆ ಇರುವ ಮುಳ್ಳು ಒಂದು ಹತ್ತು, ಇದು ಹತ್ತು ಹದಿನೈದು ಒಂಬತ್ತಷ್ಟರಲ್ಲಿ ಬರೋ ಅಷ್ಟರಲ್ಲಿ ಫುಲ್ ಕ್ಲೀನ್ ಮಾಡಿಬಿಡ್ತೀನಿ. Okay, challenge accepted. S, ತೆಗೆದ್ಬಿಡೋಣ, clean ಮಾಡೋಣ. ಓಕೆ, ಕ್ಲೀನ್, let's start. ನನ್ನ ಹೆಸರು ಗೊತ್ತೇ ಇದೆ ಅಲ್ವಾ, ಅಂಜು, ಅಂಜಲಿ ಅಂತಲೇ ಕರೀತಾರೆ. ಸೊ ನಾವು ಎಷ್ಟು ರಿಚ್ ಕಿಡ್ ಅಂತ ಹೇಳಿದ್ರೆ, ಹಲ್ಲು ಉಜ್ಜೋಣ ಅಂತ ಬ್ರಷ್ ತಗೊಂಡೆ, ಪೇಸ್ಟಲ್ಲಿ ಅಂತ ಹುಡುಕಿದ್ರೆ ರಿಚ್ ಕಿಡ್ಸ್ ಪೇಸ್ಟ್ ನಾಳೆ ತರೋಣ, ಇವತ್ತು ಇದನ್ನೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಎಲ್ಲರ ಲೈಫು ಅಂದ್ಕೊಂಡಷ್ಟು ಈಸಿ ಇರೋಲ್ಲ.
ಸೊ ಸ್ಟಮಕ್ ಪೇನ್ ಅಂತ ಇದ್ರೆ ಈ ಥರ ಬ್ಯಾಗ್ ತರಿಸ್ಕೊಳ್ಳಿ, ಚೆನ್ನಾಗಿದೆ. ನನಗೆ ಇವಾಗ ಹೊಟ್ಟೆ ನೋವ್ತಾ ಇತ್ತು ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡ್ಕೊಂಡಿರೋದು ನೋಡಿ. ಫೋರ್ ಹಂಡ್ರೆಡ್ ರುಪೀಸ್ಗೆಲ್ಲ ಸಿಗುತ್ತೆ. ಸೊ ಏನಿಲ್ಲ, ಬಿಸಿನೀರ ಕಾಯಿಸಿ ಪ್ಲಾಸ್ಟಿಕ್ ಅದು ಬರುತ್ತಲ್ಲ ಅದೇ ಥರದ್ದು ಇದು. ಇದಕ್ಕೇನು ಬಿಸಿನೀರು ಕಾಯಿಸ್ಬೇಕಂತಿಲ್ಲ, ಇದರಲ್ಲಿ ನೀರಿರುತ್ತೆ. ಇಲ್ಲಿ ಪ್ಲಗ್ ಮಾಡ್ಕೊಂಡ್ರೆ ಸಾಕು. ಅಲ್ಲಿ ತೋರಿಸ್ತೀನಿ ನೋಡಿ, ಇದಕ್ಕೊಂದು ಸ್ವಿಚ್ ಕೊಟ್ಟಿರ್ತಾರೆ. ಅಯ್ಯ, ಒಂದು ಐದು ನಿಮಿಷ ಇಂದ ಆರು ನಿಮಿಷ ಸ್ವಿಚ್ ಹಾಕ್ಬಿಟ್ರೆ ಬಿಸಿನೀರಾಗುತ್ತೆ. ಆಗ ರೆಡಿ ಟು ಯೂಸು. ಸ್ಟಮಕಿಗೆ ಇಟ್ಕೋಬೋದು. ನಂಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ನೋವಾಗುತ್ತೆ. ಹೊಟ್ಟೆ ನೋವಾದಾಗೆಲ್ಲ ನಾನು ಅನ್ಕೊಳ್ಳೋದು ಏನು ಗೊತ್ತಾ, ಓ ಈ ವಾರದಲ್ಲಿ ಯಾರಿಗೋ ಬೇಜಾರು ಮಾಡಿದ್ದೀನಿ, ಅದಕ್ಕೆ ನಂಗೆ ಈ ಸತಿ ಜಾಸ್ತಿ ಹೊಟ್ಟೆ ನೋವ್ತಾ ಇದೆ, ಕರ್ಮ ರಿಟರ್ನ್ಸ್ ಆಗ್ತಾ ಇದೆ. ಪ್ರತಿ ಸತಿ ಕಮ್ಮಿ ಹೊಟ್ಟೆ ನೋವಾದರೆ ಆ ಈ ಸತಿ ಯಾರಿಗೂ ಹರ್ಟ್ ಮಾಡಿಲ್ಲ, ಈ ಥರ ಥಿಂಕಿಂಗು. ನಿಮಗೂ ಹಂಗೆ ಥಿಂಕಿಂಗ್ ಇದೆಯಾ? ನಾನಂತೂ ಹಂಗೆ ಅನ್ಕೊಳ್ಳೋದು. ಈ ಸತಿ ಜಾಸ್ತಿ ಹೊಟ್ಟೆ ನೋವಂದ್ರೆ ಪಕ್ಕ ಜಗಳ ಆಡಿನಲ್ಲ, ಅದಕ್ಕೆ ದೇವರು ನನಗೆ ಶಿಕ್ಷೆ ಕೊಡ್ತೈತೆ, ಹೊಟ್ಟೆ ನೋವು ಮಾಡಿದ್ದಾರೆ ಅಂತ ಅನ್ಸುತ್ತೆ.
ಹೌದೌದು,
ಇವಳು ಮನೆ ದಬ್ಬಾಕೊಂಡವಳೆ, ನನ್ನ ಹತ್ರ ಜಗಳ ಮಾಡ್ಕೊಂಡು ಹೋದ್ಲಾ. ನಮ್ಮ ಅಕ್ಕನ ಮನೆ ಹತ್ರ ಒಂದ್ಸತಿ ದಬ್ಬಾಕೊಂಡ್ಲು, ಇಲ್ಲೊಂದ್ಸತಿ ದಬ್ಬಾಕೊಂಡ್ಲು.
ಅದಕ್ಕೆ ಹೊಟ್ಟೆ ನೋವು ಬಂದಿದೆ ಅವಳಿಗೂ.
Are you comedy me?
Guys, ಇದು ನನ್ನ ಚಾರ್ಲಿಗೋಸ್ಕರ ನಾನು ತಂದಂತಹ ಫುಡ್ಡು. ಅವನಿಗಿಲ್ಲ, ಅವನ್ನ ಇಲ್ಲೇ ಮಣ್ಣು ಮಾಡಿದ್ದೀವಿ. ಇದೇ ಈಗ ಇದೆಯಲ್ಲ ನಾಯಿಗಳು, ಇವೇ ನಾಯಿಗಳು ಕಚ್ಚಿ ಕತ್ತತ್ರ ಕಚ್ಚಿ ಇದು ಮಾಡಿಬಿಟ್ವು. ಅಲ್ಲೊಂದು ಕಲ್ಲು ಕಾಣಿಸ್ತಾ ಇದೆಯಲ್ಲ, ಝೂಮ್ ಮಾಡ್ತೀನಿ ರೀ. ಅಲ್ಲಿ ಕಲ್ಲು ಕಾಣಿಸ್ತಾ ಇದೆಯಲ್ಲ ಇಲ್ಲಿ, ನಾನು ತೋರಿಸ್ತೀನಿ ನೋಡಿ ಇಲ್ಲಿ, ಇದು ಈ ಕಲ್ಲು. ಆ ಕಲ್ಲು ಗುರ್ತಿಗೋಸ್ಕರ ಇಟ್ಟಿರೋದು, ಮಣ್ಣು ಮಾಡಿ. ಸೊ ನಮ್ಮ ಒಂದು ಬೆಕ್ಕನ್ನ ಕಚ್ಚಿಬಿಟ್ಟಿತ್ತು ನಾಯಿ, ಚಿನ್ನ ಪುಟ್ಟ ಮರಿ ಅದು. ಶೇಕ್ ಹ್ಯಾಂಡ್ ಕೊಡ್ತಾಯಿತ್ತು, ಜಂಪ್ ಮಾಡ್ತಾಯಿತ್ತು. ನಾ ಕರೆದಿದ್ದ ತಕ್ಷಣ ಹಿಂಗೆ ಎತ್ಕೊಳ್ಳೋ ಥರ ಬರ್ತಾಯಿತ್ತು. ಸೊ ಕತ್ಲಲ್ಲಿ ಹುಡುಕ್ಬೇಕಾದಾಗ ಆ ಒಂದು ಇದರೊಳಗಡೆ ಸೇರಿಕೊಂಡಿತ್ತು, ಆಮೇಲೆ ಸತ್ತೋಗಿತ್ತು. ಚೆನ್ನಾಗಿ ಹುಡ್ಕಿದ್ವಿ, ಸತ್ತೋಗಿ ಸಿಕ್ತು. ಏನು ಮಾಡೋದು? ಸೊ ಈಗ ನಮ್ಮಕ್ಕ ಫುಡ್ಡನ್ನ ನಾಯಿಗಾದರೂ ಹಾಕ್ಕೊಂಡು, ಸೊ ಹಾಗೆ ನೆನಪಾಯಿತು. ತುಂಬ ಪ್ರೀತಿ ಮಾಡ್ತಿದ್ದೆ ನಾನಂತೂ.
ಬಟ್ ಒಂದು ಪೆಟ್ನ ಕಳ್ಕೊಳ್ಳೋದಿದೆಯಲ್ಲ, ತುಂಬ ಪೇನ್ಫುಲ್ ಅದು. ಅದು ಪೆಟ್ಟಿದ್ದವ್ರಿಗೆ ಮಾತ್ರ. ಎಲ್ಲರೂ ಹೇಳಿದ್ರು ಅಕ್ಕಪಕ್ಕದಲ್ಲಿ, ಏನು ಹಂಗೆ ಅಳ್ತಿದ್ದೀರಾ, ಏನು ಹಂಗೆ ಕಿರ್ಚಾಡ್ತೀರಾ. ತುಂಬ ಕಿರ್ಚಾಡ್ಕೊಂಡು ಹತ್ಬಿಟ್ವಿ ನಾನು ನನ್ನ ಅಕ್ಕ. ನಾನಂತೂ ಹೆವಿ ಅಳ್ತಾ ಇದ್ದೆ. ಹಾಗೆ ಹೇಳಿದ್ರು, ಏನು ಏನು ಪ್ರಾಣಿ ತಾನೇ ಸತ್ತಿರೋದು, ಏನಾಗ್ಬಿಡುತ್ತೆ ಹಂಗಿಂಗೆಲ್ಲ ಅಂದರು. ಅದು ನಿಮಗೆ ಪ್ರಾಣಿನೇ, ಬಟ್ ನಮಗೆ ಅದೊಂದು ಮಗು ಥರ. ನಿಮ್ಮ ಮಗುಗಳಿಗೆ ಏನಾರಾದರೆ ಹಿಂಗಾಗುತ್ತೆ, ಆ ಥರನೇ ನಮಗೂ. ಬಟ್ ಅದು ಅದಕ್ಕಂತ ಒಂದು ಅಕೌಂಟ್ ಕೂಡ ಕ್ರಿಯೇಟ್ ಮಾಡಿದೆ. ಹಾಕಿ ಒಂದು ಎರಡು ಮೂರು ಪೋಸ್ಟ್ ಏನೋ ಹಾಕಿದೆ ಅಷ್ಟೇ. ಆಮೇಲೆ ಚಾರ್ಲಿನೇ ಇಲ್ದಿದ್ದಾಗೆ ಆಯಿತು. ಒಂದು ವೀಡಿಯೋನೂ ಹಾಕಿರ್ತೀನಿ ನೋಡಿ. ತುಂಬ ಒಳ್ಳೆ ಕ್ಯಾಟು. ನಾಯಿಗಳನ್ನೆಲ್ಲನೂ ಸಾಯಿಸ್ಬಿಡ್ಬೇಕಂತ ಫೀಲ್ ಆಯಿತು. ಬಟ್ ಅವನು ಪ್ರಾಣಿನೇ ಅಲ್ವಾ, ಬೈಬೋದಷ್ಟೇ, ಹೊಡಿಯೋಕ್ಕಾಗತ್ತಾ? ಮತ್ತು ಈ ನಾಯಿಗಳಿದೆಯಲ್ಲ, ಎಷ್ಟು ಸರ್ತಿ ನಮ್ಮದು ಗಾಡಿದು ಸೀಟ್ನೆಲ್ಲ ಕಿತ್ತಾಕ್ತವೆ, ಹೊರಗೆ ನಿಲ್ಸಲ್ಲ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಬಿಟ್ಟರೆ ಸಾಕು, ಒಂಚೂರು ಕತ್ಲಾಗಿದ ತಕ್ಷಣ ಸೀಟೆಲ್ಲ ಕಿತ್ತಾಕಿ. ಆಗ್ಲೂ ಹೊಡೆದಿಲ್ಲ, ಹೋಗ್ಲಿ ಬಿಡು ಪ್ರಾಣಿ ಅಲ್ವಾ ಅಂತ ಹೇಳ್ಬಿಟ್ಟು. ಅಲ್ಲಿದಾವೆ ನೋಡಿ, ಹತ್ತಿದ ತಕ್ಷಣ ಮಾತ್ರ ಸರ್ಯಾಗಿ ಓಡ್ ಬರ್ತವೆ ನೋಡಿ ಅಷ್ಟೇ. ಯಾವಾಗಲೂ ಚಿಕನ್ ಗಿಕನ್ ಹಾಕ್ತಾ ಇರ್ತೀನಿ. ಮೂರು ಜನ ಹೆಂಗೆ ಬಂದರು ನೋಡಿ, ಬಾಲ ಬೇರೆ ಅಲ್ಲಾಡಿಸ್ತಾರೆ. ಏ ವೈಟ್ ನಾಯಿ. ಹ್ಞೂ ಇವರಿಬ್ರು ಬಾಕಿದ್ರು ನೋಡಿ. ಫುಡ್ ಹಾಕ್ತೀನಿ, ಹಾಯ್ಕೊತೀನಿ ಚೆನ್ನಾಗಿ. ಜಗಳ ಆಡ್ರೆ ಹೊಡೆದ್ಬಿಡ್ತೀನಿ. ಎಲ್ಲರೂ ತಿನ್ನಬೇಕು. ಕಿಸ್ಮತ್ತಲ್ಲಿ ಯಾರು ಎಷ್ಟು ದಿನ ನಮ್ಮ ಜೊತೆ ಇರಬೇಕು ಅಂತ ಬರ್ದಿರುತ್ತೆ ಅಷ್ಟೇ ಇರ್ಲಿಕ್ಕೆ ಸಾಧ್ಯ ಅಷ್ಟೇ. ಎಷ್ಟೋ ದಿನ ಊಟ ಸೇರಲಿಲ್ಲ. ಒಂಚೂರಿದೆ, ಸೊ ಅಷ್ಟರಲ್ಲಿ ಇದೆ ಎತ್ತಾಕ್ತೆ. ಕ್ಲೀನ್ ಅಂದರೆ ಅಷ್ಟೇನಾ ಅಂತೇಳಿ ಇನ್ನೂ ಕ್ಲೀನ್ ಇದೆ. ಈ ಟೈಮ್ಗೆ ಎಷ್ಟು ಮಾಡೋಕ್ಕಾಯಿತು, ಯಾಕೆಂದರೆ ಈ ನಮ್ಮ ಬೀದಿಯ ನಾಯಿಗಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ, ಫುಡ್ ಹಾಕ್ಕೊಂಡು, ಅದಕ್ಕೆ ಟೈಮ್ ಆಗೋಯ್ತು. ಇನ್ನೂ ಕ್ಲೀನ್ ಮಾಡಬೇಕು. ದುಬೈ ಮೇಕಪ್ ನೋಡ್ತೀರಾ? ದುಬೈಯಿಂದ ತಂದಿರೋ ಮೇಕಪ್ ಕಿಟ್ಟಿಂದ ಮೇಕಪ್ ಮಾಡ್ಕೊಂಡಿದ್ದಾಳೆ ನಮ್ಮಕ್ಕ. ವಾ ತೋರ್ಸು, ಚೆನ್ನಾಗೈತೆ ಕಣೆ.
ಗಾಯ್ಸ್, ಹಂಗೆ ಆ ಫೋಟೋ ನೋಡಿ, ಹಂಗೆ ಈ ಮುಖ ನೋಡಿ. ಆಕ್ಷಿ. ಹ್ಞೂ
ಇಷ್ಟೊಂದು ಪಾತ್ರೆ ಬೇರೆ ಬಂದಿದೆ. ಶೆಟ್, ತುಂಬ ಕೆಲಸ ಇದೆ. ಅಂಜುಗೆ ಹೇಳ್ತೀನಿ, ಇವಳು ಬೇರೆ ಓಡೋದು.
ನಮ್ಮನೆ ಹತ್ರ ಒಂದು ಬೈಕ್ ನಿಂತಿದೆ, ಹಾಗೆ ಒಂದು ಕಾರ್ ನಿಂತಿದೆ. ಈ ಕಾರಲ್ಲಿ ಸಖತ್ತಾಗಿರೋ ಒಂದು ಲೈನ್ ಇದೆ, ಅದು ನಿಮಗೂ ಓದೋಕ್ಕಾಗುತ್ತಾ ನೋಡಿ. Kannadiga, that's the power of Kannadiga. ಅಕ್ಕ ಊಟಕ್ಕೆ.
One two three go.
ಹಾಂ ಅಂಜು ಹೇಳು. ಅಂಜು
ಅಂಜು, ಅಡುಗೆ ಎಲ್ಲ ಆಯಿತು, ಬಂದು ಪಾತ್ರೆ ತೊಳೆದ್ಬಿಡು ಬಾ ಸ್ವಲ್ಪ.
ಹ್ಞೂ ಹ್ಞೂ ಸರಿಯಾಗಿಲ್ಲ. ಅಡುಗೆ ಆಯಿತು, ಸ್ವಲ್ಪ ಪಾತ್ರೆ ತೊಳ್ಕೊಟ್ಬಿಡು ಬಾ ಅಂಜು. ಹ್ಞೂ ಬಾ.
ಅಂಜು, ಅಡುಗೆ ಎಲ್ಲ ಆಯಿತು, ಬಂದು ಸ್ವಲ್ಪ ಪಾತ್ರೆ ತೊಳ್ಕೊಟ್ಬಿಡು
ಕೈ ತೋರಿಸ್ದೆ,
ಬಾ ಬೇಗ. ಏನು
ಕೈ ತೋರಿಸ್ದೆ ನಾನು. ಇಲ್ಲಿ ಹಿಂಗೆ ರೆಡಿ.
ಹ್ಞೂ
ಹ್ಞೂ ಮತ್ತಿನ್ನೇನು ಸಮಾಚಾರಗಳು? ನೀವು ಹೇಳ್ಬೇಕುಗಳು, ನಾವು ಕೇಳಬೇಕುಗಳು, ಸುಮ್ಮನೆಗಳು ಗಳಿಗಳುಗಳು.
ಎಷ್ಟೋ ಲವ್ ಸ್ಟೋರಿಗಳನ್ನ ಪುಸ್ತಕದಲ್ಲಿ ಓದಿದೀನಿ, ಕೇಳಿದೀನಿ. ಲೈಲಾ ಮಂಜಣ್ಣ, ರೋಮಿಯೋ ರಾಮಣ್ಣ, ದೇವದಾಸು ಪಾರ್ವತಿ, ಕೆಂಚಪ್ಪ ಬೋಳಮ್ಮ, ಕಾಳಮ್ಮ ಒಂಬಳಕ ಅಂತೆಲ್ಲ ಅವರೆಲ್ಲಾ ಲವ್ ಸ್ಟೋರಿಗಳಿಗಿಂತ ಗ್ರೇಟ್ ಬಾಸ್ ಇವನ್ ಲವ್ ಸ್ಟೋರಿ.
ಹತ್ರ ಈಗ ಕಳಿಸ್ತೆ ನೋಡಿ, ಬಂದಿರುತ್ತೆ.
ಇದಾ ಇದಾ
ಹಾಂ ಈ ಕಡೆಗೆ ಬಾ. ಹೆಂಗೆ ಸಾಂಗ್
ಚೆನ್ನಾಗೈತೆ, ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಚೆನ್ನಾಗಿದೆ.
ಅಳ್ತಾ ಇದ್ದಾಳೆ, ವಿಡಿಯೋ ನೋಡಿ ಅಳ್ತಾ ಇದ್ದಾಳೆ. ಯಾಕೆ ಅಳ್ತಿದ್ಯಾ? ಎಡಿಟ್ ಇಷ್ಟ ಆಗಿ ಅಳ್ತಿದ್ಯಾ ಏನು? ಹಾಂ ಹಾಂ ಏನಕ್ಕೆ ಅಳ್ತಿದ್ಯಾ ಹೇಳು.
ಸಮಯ ನಡೆಯುತ್ತಿದೆ, ಮನೆಯು ಕ್ಲೀನ್ ಆಗಿದೆ, ಅಡಿಗೆ ಮನೆ ಮೆಸ್ಸಿಯಾಗಿದೆ. ಏನು ಮಾಡ್ತಾ ಇದೆಯಾ? ಸಾಂಬಾರ, ಬೇಳೆ ಸಾರ.
ಹ್ಮ್ ಹ್ಮ್
ಬೇಳೆ ಸಾರು ನಡೆಯುತ್ತೆ.
ದಾಲ್ ಫ್ರೈ.
ಆಲ್ ಫ್ರೈ ಆಗ್ತಾ ಇದೆ. ನಾವು ಈರುಳ್ಳಿ ಕಟ್ ಮಾಡ್ತಾ ಇದ್ವಿ. ಈಗ ಆಲೂಗಡ್ಡೆ ಕಟ್ ಮಾಡಬೇಕು. ಆಲೂಗೆಡ್ಡೆ, ಓ ಬೀನ್ಸ್ ಕಟ್ ಮಾಡಬೇಕು. ಎಲ್ಲಾಯ್ತು ಆಲೂಗಡ್ಡೆ? ಎಷ್ಟು?
ಒಂದೆರಡು ಹಾಕ್ ಸಾಕು.
ಆಲೂಗೆಡ್ಡೆಗೆ ಪಿಂಪಲ್ಸ್ ಆಗಿದೆ. ಆಲೂಗೆಡ್ಡೆಗೆ ಮರಿ ಆಲೂಗೆಡ್ಡೆ ಆಗಿದೆ. ಇಷ್ಟೇ ಇವತ್ತಿನ ವೀಡಿಯೋಸು. ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆಯೇ ಒಂದು ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಒಂದು ಸ್ಮಾಲ್ ಕ್ರಿಯೇಟರ್ಗೆ, ಹೊಸದಾಗಿ ಬೆಳೀತಾ ಇರೋ ಕ್ರಿಯೇಟರ್ಗೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.